ಏನಪ್ಪ ನಿಂದು?
ನೆಕ್ಸ್ಟ್ ನೆಕ್ಸ್ಟ್ ನಿನ್ ನೆಕ್ಸ್ಟ್ ಪರ್ಫಾರ್ಮೆನ್ಸ್ಗೋಸ್ಕರ ಕಾಯ್ತಾ ಇದ್ದೀನಿ.
ರೋಲೆಕ್ಸ್ ಅವನ್ ಪೇರು ಡಿಲ್ಲಿ.
ಅಮ್ಮ ನಾಯಿ ಬಾರೋ ಬಾರೋ ತುಂಬಿದ್ರು ಬಾರೋ.
Local local.
So hi hello ನಮಸ್ಕಾರ, welcome back to my YouTube channel. ಎಲ್ಲರೂ ನನ್ನ ಕ್ಷಮಿಸ್ಬೇಕು, ಭಾಳ ದಿನ ಆದಮೇಲೆ ವಿಡಿಯೋ ಮಾಡ್ತಾಯಿದ್ದೀನಿ. ಅದಕ್ಕೊಂದು ಕಾರಣ ಇದೆ, ಮನೆಗೆ ಸ್ವಲ್ಪ ಪರ್ಸ್ನಲ್ ಕೆಲಸಗಳು, ಹಂಗಾಗಿ ಲೇಟ್ ಆಗ್ತದೆ. ಇನ್ಮೇಲೆ ಮಾಡ್ತೀನಿ, ಪ್ರತಿ ವಾರನೂ ವಿಡಿಯೋಗಳು ಮಾಡ್ತಾ ಇರ್ತೀನಿ. ಇಲ್ಲೊಂದು ನಾಯಿ ಬಂತು ಮಚ್ಚ.
Local local bro, ಇಲ್ಲಿ ಲೋಕಲ್.
ನಾನು ಕೈ ಅಂತ ನೋಡಿ, ಎತ್ಲ ಕೈ ಅನ್ಬೇಕಲ್ಲೇ, ವೆಹಿಕಲ್ ಬರಂಗಿಲ್ಲ. ಆಟ ಆಟೋ ಮಚ್ಚ. ಹೇಳ ಮತ್ ಕೇಳತ್ರಣ, ಯಾಕ ಮಳೆ ಬಂದ್ರೆ ಗಾಡಿ ಬೀಳುತ್ತಂತಲೇ ಅವ್ರು ಹೇಳೋದು ಗೊತ್ತಾಗಲ್ಲ.
ಬಿದ್ರೆ ಬೀಳಿ ಅಂದ್ರೆ ಬಿಡು, ಕೈ ಬಿಡು ಲೇಗೋಲ್ ಪಕ್ಕ ಪಲ್ಸರ್ ಪಕ್ಕದಾಗೆ.
ಹಾ ನಾವು ಟಚ್ ಮಾಡ್ಕೊಂಡು ಹೊಲ್ಟೆ ಬಿಟ್ನಪ್ಪ. ಥೂ ಅಣ್ಣ, ಈ ಗಾಡಿ number E V seven one five two.
ಎಂತ ಕೊಡು.
Okay, ಎಲ್ಲಿಗೆ ಬಂದಿದ್ದೀವಿ ಈಗ? ನಮ್ಮ ಚಿತ್ರದುರ್ಗ ಗೋರ್ಮೆಂಟ್ ಬಸ್ ಸ್ಟ್ಯಾಂಡಿಗೆ ಬಂದಿದ್ದೀವಿ. ನಮ್ಮ ದುರ್ಗದಿಂದ ಲೆವೆನ್ ಟ್ವೆಂಟಿಗೆ ಬಸ್ ಬಿಡುತ್ತೆ. ನೀವು ಲೆವೆನ್ ಓ ಕ್ಲಾಕ್ ಬಂದರೆ ಆರಾಮಾಗಿ ಬಸ್ ಕ್ಯಾಚ್ ಮಾಡ್ಬೋದು.
ಅವಾಗ ಬರಕ್ ಹೋಗ್ಬೇಡ್ರಿ, ಒಂದ್ ಎರಡ್ ದಿನ ಒಂದ್ ದಿನ ಮುಂಚೆ ಬಸ್ ಬುಕ್ ಮಾಡಿ, ಟಿಕೆಟ್ ಬುಕ್ ಮಾಡಿ ಬನ್ನಿ.
ಹಾಂ ಕರೆಕ್ಟ್.
ಅವಣ್ಣ ಹೇಳ್ದಂಗೆ ಹನ್ನೊಂದು ಗಂಟೆಗೆ ಬಂದ್ರೆ
ಎರಡು ದಿನ ಮುಂಚೆ ನಿಮಗೆ ರೆಡ್ ಬಸ್ ಬೇಕು ಅಂದರೆ
ಏ ಅಪ್ಪ, ಬಂದು ಇಲ್ಲಿ ಇವಾಗಲೇ ಟಿಕೆಟ್ ತಗೊಂಡು ಹೋಗ್ಬೋದು.
ಹಾ ನಿಮ್ಮ ಮಜಾ ಕೊಡ್ತಾ ನಾವ್ ಅವತ್ತು
ಸೀಟ್ ಫುಲ್ಲು. ನಿನ್ನೆ
ಕೊಡ್ತಾರ ಕಣ,
ಹಾ ನಿನ್ನೆ ಸಿನ್ನೆ ಸೀಟ್ ಫುಲ್ಲು ನಿನ್ನೆ
ಬಂದಿದ್ವಿ, ಸೀಟ್ ಫುಲ್ಲು.
ನಿಂತ್ಕೊಂಡು ಹೋಗ್ತೀವಿ ಅಂತ ಹೇಳೋಣ ಅಣ್ಣ.
ಬಂದಾಗ
ಸೆಂಟ್ರಗ್ ಜಾಗ ಇರ್ತಲ್ಲ, ಅಲ್ಲಿ ಕುತ್ಕೊಂತೀವಿ ಅಂತ.
ಈಗ ಇವ್ರ ಮಾತೇನು ಕೇಳ್ಬೇಡ್ರಿ. ನಿಮಗೆ ರೆಡ್ ಬಸ್ ಬೇಕಂದ್ರೆ ಎರಡು ದಿನ ಮುಂಚೆ ಬಂದು ಬುಕ್ ಮಾಡ್ರಿ. ಸ್ಲೀಪರ್ ಕೋಚ್ ಬೇಕಂದ್ರೆ ಒಂದು ವಾರದ ಮುಂಚೆ ಬುಕ್ ಮಾಡ್ರಿ. ಏನಪ್ಪ? ಹಾಂ, ಸದ್ಯಕ್ಕೆ ನೀವಿಬ್ರು ಒಂದಾಗ್ಬಿಡಿದ್ರಿ ಇವಾಗ. ನೋಡಿ ಫ್ರೆಂಡ್ಸ್, ಇವಾಗ ಇವರಿಬ್ರು ಒಂದಾಗ್ಬಿಡಿದಾರೆ, ನನ್ನನ್ನು ದೂರ ಮಾಡ್ಬಿಟ್ಟವ್ರು ಇವರು.
ಇಂಟರ್ನ್ಯಾಷನಲ್ ಕಾಲ್ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ನೀವಿಬ್ರು ಇನ್ನೊಂದು ಸತ್ಯ ಪದ ಅಂದ್ರೆ ನಿಜವಾಗ್ಲೂ ಸುಳ್ಳಲ್ಲ. ನಾನು ಹಿಂದೆ ಕೈ ಬಿಟ್ರಲ್ಲಿ ನಾನೇ ನೋಡೋಗಲ್ಲ.
ಸ್ಟಾರ್ಟ್ ಮಾಡಿ, ವಿಡಿಯೋ ಸ್ಟಾರ್ಟ್ ಮಾಡು. ಹತ್ರ ಬರ, ಹತ್ರ ಬಾ, ಹತ್ರ ಬರ.
ಏ ನೀನ್ ಅಂದ್ರೆ ಅದ್ರದ್ದು ಇವಾಗ ಬೇರೆ
ಸರಿ ಇವಾಗ ಏನ್ ಗೊತ್ತಾ?
ಸರಿ ನಿಂತ್ಕೊಳ್ಳಲೆ ಕ್ಲೀನಾಗಿ.
ಆಯ್ತು, ವಿಡಿಯೋದಾಗ ಹೆಸರು ಹೇಳ್ಬೇಕ ಬೇಡ.
ಈಗ ನಮ್ ತಾಯಣಗೆ ಹೇಳ್ತೀನಿ ಕೇಳು, ಇನ್ನೊಂದು ಸತಿ ಸೀರಿಯಸ್ ಆಗಿ ಹೇಳ್ತಾ ಇದ್ದೀನಿ, ಇನ್ನೊಂದ್ ಸತಿ ಆ ಪದ.
ಮತ್ ಮತ್ ಸುಮ್ನಿರು, ಮತ್ ಸುಮ್ನಿರು.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಬೆಳಿಗ್ಗೆ ಐದು ಗಂಟೆಗೆ ಮಂತ್ರಾಲಯಕ್ಕೆ ಹೋಗುತ್ತೆ. ಆ ಕಡೆಯಿಂದ ಮತ್ತೆ ಆರು ಮುಕ್ಕಾಲಿಗೆ ಬುಕ್ ಮಾಡಿದ್ದೀವಿ. ಸರಿ ಹೊರಡ್ತೀವಿ. ಇವಂದು ಒಂದು ಸ್ವಲ್ಪ ಒಂದು ಕಾಮಿಡಿ ಇತ್ತು, ಬಟ್ ಬೇಡ ಹೇಳೋದು.
ಕಣ್ಣಗಾಲಿ ನೀರ್ ಬರ್ತದೆ ನೋಡ್ರಿ.
ಬಸ್ ಸ್ಟ್ಯಾಂಡಲ್ಲಿ ನಾಯಿ ಥರ ಕುತ್ಕೊಂಡಿದ್ದೀವಿ. ಇವನು ಫಸ್ಟ್ ನಾಯಿ, ಇವನು ಸೆಕೆಂಡ್ ನಾಯಿ, ನಾನು ಇವ್ರು ಇವರಿಬ್ರು ಮಾಲೀಕ. ಹನ್ನೊಂದು ಗಂಟೆ ಹನ್ನೊಂದು ಗಂಟೆಗೆ ಬಸ್ ಬರಬೇಕಿತ್ತು, ಇನ್ನೂ ಬಂದಿಲ್ಲ, ಕಾಯ್ತಾ ಇದ್ದೀವಿ.
ಅವನು ಬೀದಿ ನಾಯಿ.
ಹನ್ನೊಂದು ಗಂಟೆ ಆಗಿಲ್ಲ. ಹ್ಞೂ ಏನಾದ್ರು ಹೇಳ್ರು, ನಾನೊಬ್ಬನೇ ಮಾತಾಡ್ಬೇಕು.
ಹನ್ನೊಂದು ಗಂಟೆ ಆಗಿಲ್ಲ ಇನ್ನು.
ಏ ಹತ್ತು ಐವತ್ತು ಕಣ.
ನೋ ಟೈಮ್ ಎಷ್ಟು?
ಐವತ್ತೊಂದು ಹೊತ್ತು ಇನ್ನು ಒಂಬತ್ತು ನಿಮಿಷಗಳಲ್ಲಿ ಬಸ್ ಬರುತ್ತೆ.
ಬಸ್ ಬರುತ್ತೆ, ನೋಡ್ತೀವಿ, ಮಾಡ್ತೀವಿ.
ಇನ್ನೇನು ಹೊರಡ್ತೀವಿ. ಹೊರಟ ಮೇಲೆ ಒಂದು ವಿಡಿಯೋ ಮಾಡ್ತೀವಿ.
ಮತ್ತೆ ನಿನ್ನೆ ಏನು ಹೇಳೋದ ಐತೇನಪ್ಪ ತರುಣ್?
ಒಂದು ಹಾಟ್ಸ್ಪಾಟ್ ಖಾಲಿ ಆಗಿತ್ತು, ನಂದೇ ಕನೆಕ್ಟ್ ಮಾಡಿ
ಹಾಸ್ಪಿಟಲ್ ಡಾಟಾ ಖಾಲಿ ಆಗಿತ್ತು, ಹಾಸ್ಪಿಟಲ್ ಮಾಡಿದ್ದೆ ಅಂತ ಹೇಳಿ.
ಡಾಟಾ ಕಲೆಗಿತ್ತಲ್ಲಿ ಹಾಟ್ಸ್ಪಾಟಲ್ಲಿ.
ಕ್ಯಾಮ್ರಾ ನೋಡಿ ಏನೋ ಗಾಬರಿ ಗಾಬರಿ.
ಡಾಟಾ ಖಾಲಿ ಆಗಿತ್ತು, ನಂದು ಹಾಟ್ಸ್ಪಾಟ್ ಆನ್ ಮಾಡಿದ್ದೀನಿ.
ಹಾಂ,
ನನ್ನ ಇದರಲ್ಲಿ ಅಂಗಲ್ಲಿದ್ದಾನೀಗ, ಅದೇನಂತಾರಲ್ಲ ಗುರು, ನನ್ನ
ಋಣ
ನಿನ್ನ ಋಣ ಋಣದಲ್ಲಿದ್ದಾನೆ
ಋಣದಲ್ಲಿದ್ದಾನೆ.
ಥೂ, ಯಾವನಿಗೆ ಬೇಕು ನೀನು ಋಣ?
ಎಸಿ. ಇವಾಗ ಮೂರು ರೂಪಾಯಿ ಹಾಟ್ಸ್ಪಾಟ್ ಕಲೆಗೈತೆ, ಏನದು ಡಾಟಾ ಕಲೆಗೈತೆ.
ಹೌದು, ನಾನು ಜಿ ಬಿ ಡಾಟಾ ಲೋನ್ ತಗೊಂಡಾದ್ರೆ ನಿನ್ ಸಾಲ ತೀರಿಸ್ತೀನಿ.
ಓಕೆ, ಬಸ್ ಹತ್ತಿದ ಮೇಲೆ ವಿಡಿಯೋ ಮಾಡ್ತೀವಿ. ಬಸ್ಸಲ್ಲಿ ಅದು ಯಾರು ಹೆಂಗೆ ಉಗಿತಾರೋ ಗೊತ್ತಿಲ್ಲ, ಮುಗಿಸ್ಕೊಳಕ್ ರೆಡಿ ಇರ್ತೀವಿ. ಬಾಳೆಹಣ್ಣ
ಹಲೋ, ಏಳು ರೂಪಾಯಿ ಬಂತು ಇದು ಏಳು.
ಬಾಳೆಹಣ್ಣು ತೋರ್ಸು ನಿಂದು, ಬಾಳೆಹಣ್ಣು ತೋರ್ಸು ನಿಂದು.
ಹಲೋ, ಮತ್ತೆ ದುರ್ಗ ಇದೀನಿ ಕಣ.
ಎಲ್ಲರಿಗೂ ಬಾಳೆಹಣ್ಣು ಕೊಡ್ತಿದ್ದಾನೆ,
ಹಾಂ,
ಅಲ್ಲೇ ಕೇಳಿಸ್ತಿಲ್ಲ ಕಣ, ನೀವು ಮಾತಾಡ್ತಿದ್ದೇನು?
ಒಂದಿಬ್ರು ನೀರಿನ ಬಾಟ್ಲಿ ತಂದಿದ್ದಾನೆ,
ಜ್ಯೂಸು
ಏ ಇಲ್ಲ ಇಲ್ಲ, ಮಂತ್ರಾಲಯ
ಜ್ಯೂಸ್ ಒಂದು ಬ್ಯಾಗಲ್ಲಿ ಇಟ್ಟಿದ್ದೇವೆ.
ಜ್ಯೂಸ್ ತಗೊಂಡಿದ್ದಾನೆ.
ಹೊರಟಿದ್ದೆ ಕಣ.
ಎಲ್ಲ ನೀರಿನ ಅಂಶನೇ ತಂದ್ಬಿಟ್ಟವನೆ.
ಏ ನಾನಿಲ್ಲ, ಹೌದು, ಒಬ್ರು ಮೂವರು ಬಂದಿದ್ದೆ ಕಣ.
ಮೊದಲೇ ರೆಡ್ ಬಸ್ಸು, ನಿಲ್ಸಲ್ಲ ಎಲ್ಲೂನು.
ಚಿತ್ರಪ್ಪ ಅಲ್ಲ, ಸಾರಿ, ಶಂಕರಪ್ಪ ಅವ್ರು ಇಬ್ರು ಹೊರಟ್ರಿ ಇವಾಗಿನ ಹೋದ್ರು.
ಡ್ರೈವರ್ ಅಣ್ಣಂತಕ ಹೋಗಿ ಹಣ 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 ಹೋಗ್ಬೇಕಣ ನಿಲ್ಸೋಣ ಅನ್ಬೇಕಾಗುತ್ತೆ ಅಷ್ಟೇ ನಾವು, ಅಲ್ವಾ?
ಹಾ, ಊರಿಗೆ ಹೋದ್ರಿ ಇವಾಗ ನಾವು ಹೋಗ್ತೀವಿ ಅಂತ.
ಸಾಕು, ಬಾಳೆಹಣ್ಣು ತಿನ್ನೋದು ನೋಡ್ಬೇಡ್ರಿ ಜಾಸ್ತಿ.
ಅವನು ತುಮಕೂರಿಂದ ಬಂದಂತೆ, ಅದಕ್ಕೆ ಹೋದ್
ನಮ್ಮಮ್ಮ ಹೇಳ್ತಿದ್ಲು, ಈ ಮುಂಡೆ ಮಕ್ಳು ಸವಸ ಮಾಡಬೇಡ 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 ಅಂತ. ಆದರೂ ಮಾಡ್ಬಿಟ್ಟಿದ್ದೀನಿ. ಏನು ಮಾಡೋಣ, ಬಸ್ ಹುಡುಕ್ತೀವಂತಂದ್ರೆ
ಗುರು. ಅಲ್ಲಿ ಅಲ್ಲೊಂದ್ ಐತ್ ಬಾ ಗುರು.
Bus number two four three four ತಾನೆ?
ಅಲ್ಲ, K zero three eight
last ವಿಡಿಯೋದಲ್ಲೂ ಹೇಳಿದ್ದೆ, ಈ ನನ್ನ ಮಕ್ಕಳಿಂದ ಹೋಗ್ತೀನಲ್ಲ, ನನ್ನ ತಗೊಂಡು ನಾನು ನೋಡ್ಕೋಬೇಕು ಅಂತೇಳಿ. ಹಗಲೆಲ್ಲ ಅನ್ಕೊಂಡು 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 ಹುಡ್ಕೊಂತೀವಿ.
ತಗೊಂಡು ಹೊಡ್ಕಂತಿ ಹೊಡ್ಕಂತಿ ಅಂತ ಹೇಳಿ ಹೇಳಿ ನಮ್ಮನ್ನ ಯಾಕೆ ಹಿಂಸೆ ಮಾಡ್ತೀರಿ? ಒಂದ್ಸತಿ ಹೊಡ್ಕ ನಾವು ನೋಡ್ತೀವಿ.
ತರುಣ್, ಒಂದೇ ಒಂದ್ಸರಿ ಹೇಳ.
ಹೇಳು ಗುರು, ಅದೇನು
ತರುಣ್, ತರುಣ್, ಓಯ್, ಒಂದೇ ಒಂದ್ಸರಿ ಹೇಳ.
ತರುಣ್ ಏನದು ಹೇಳ್ತಿರೋದು?
ನನ್ನ ಮೇಲೆ ನಂಬಿಕೆ ಇಲ್ವಾ ನಿಂಗೆ?
ಇವಂದು ಒಂದ್ ಹೆಸರೈತೆ, ಅದೇನಂತಂದ್ರೆ
ಹ್ಞೂ
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್? ಅವ್ನು ಜಡ್ಕೆ ನನ್ ಮಕ್ಳು ಸರ್ ಅವ್ನು.
ಅವನ್ ಬಾಯಾರ ಕೇಳ್ಬಿಡು. ಒಂದೇ ಒಂದ್ಸರಿ ನೀನು ಹೇಳ್ಬಿಡು, ನಾನು ಸುಮ್ಮನೆ ಆಗ್ಬಿಡ್ತೀನಿ.
ಹೇಳ್ಬಿಡು, ನಾವು ಮತ್ತೆ ಕರೆಯೋದೇ ಇಲ್ಲ.
ಮತ್ ಮಾತೇ ಹೇಳಲ್ಲ, ಬರೋ ಮಂತ್ರಾಲಯದಿಂದ ವಾಪಸ್ ಬರೋವರೆಗೂ ಹೇಳಲ್ಲ.
ಇವಾಗ ನಾನು ಮಂತ್ರಾಲಯಕ್ಕೆ ಬರಲ್ಲ ನಿಜವಾಗ.
ಯಾಕೆ ನೋಡಿ ಫ್ರೆಂಡ್ಸ್, ಇಷ್ಟ ತನಕ ಬರ್ತೀನಿ ಬರ್ತೀನಿ
ನೋಡಿ ನೋಡಿ ಬರೀ ಒಂದೇ ಒಂದು
ಓ
ಅಂತಂದೇಳಿ.
ಹೆಸರು,
ಬ್ಯಾಗ್ ಬಿಡ್ರೋ, ಏನು ಇಲ್ಲಿ
ಒಂದೇ ಒಂದು ಹೆಸರಿಗೆ ನೋಡ್ರಿ ಫ್ರೆಂಡ್ಸ್ ಹೆಂಗೈತೆ.
ತರುಣ್, ನೀನು ಹೇಳ್ತೀಯ, ನಾನು ಹೇಳೋಣ.
ಅದೇನು ದೊಡ್ಡದಿಲ್ಲ ಫ್ರೆಂಡ್ಸ್, ಮೂರೇ ಮೂರೇ ಅಕ್ಷರ ಇರೋದು.
ಹ್ಞೂ, ಮೂರೇ
ತರುಣು ಮೂರೇ ಅಕ್ಷರ, ಅದನ್ನು ಮೂರೇ ಅಕ್ಷರ. ಯಾಕೆ ನಿಮಗೆ ಎರಡು ಸೇಮ್?
ಹೇಳು ಹೇಳು. ಸರಿ ಫ್ರೆಂಡ್ಸ್, ಫೈನಲಿ ಬಸ್ ಸಿಕ್ತು.
ಅಲ್ಲಿ
ಹೌದು, ಫುಲ್ಲು ರಶ್ ಇದೆ, ನೋಡ್ಕೊಂಬಿಡಿ.
ಏನಂತಾರಲ್ಲ ಅಷ್ಟೇ ರಶ್ ಇದೆ.
ಹ್ಮ್ ಇಲ್ಲೊಂದು ಖಾಲಿ ಬಾಂಡ್ಲಿ ಇದೆ.
ಇಂಥದ್ದನ್ನೆಲ್ಲ ನೋಡ್ಕೊಂತ ನಾವಿನ್ನು ಮಂತ್ರಾಲಯದವರೆಗೂ ಹೋಗ್ಬೇಕು.
ಈಗ ಹೋಗ್ಬೇಕು, ಬೆಳಗಿನ ಜಾವ ಐದು ಗಂಟೆವರೆಗೂ ಟ್ರಾವೆಲ್ ಮಾಡಬೇಕು.
ಹೌದು,
ಈ ನನ್ನ ಮಗನಿಗೆ ನೀರು ಕುಡಿಬೇಡ ಅಂತ ಹೇಳ್ತಿದ್ದೀನಿ.
ಗುರು, ನನ್ ಸಾಯಿಸ್ತವ್ರೆ ಗುರು ಇಲ್ಲಿ ನನ್ಗೆ.
ಕಿಟಕಿ ಸೈಡ್ ಇವಾಗ ಅವ್ನು ಕುತ್ಕೊಂಡಿದ್ದಾನೆ.
ಅರ್ಧ ಗಂಟೆ
ಒಬ್ಬೊಬ್ರು ಅರ್ಧ ಗಂಟೆ, ಅವಂದ್ ಅರ್ಧ ಆದ್ಮೇಲೆ ಇವಂದ್ ಅರ್ಧ, ಇವಂದ್ ಅರ್ಧ ಆದ್ಮೇಲೆ ನಂದ್ ಅರ್ಧ.
ನಾಳೆ ಕೊಟ್ಟೆ ಅವಾಗ್ಲೇ, ಅವನು ಕೊಟ್ಟ ಅವಲೇ. ಕೇಳಿ ಮಾತಾಡ.
ಫೈನಲ್
ಕೊಟ್ಟೋಲ್ಲಕ್ಕಾಗ್ಲೇ
ನಾನು ನಾನು
ಇವನೇ ಕೊಟ್ನಲ್ಲ.
ನಿಜ
ಬರೀ ಇಂತ ಮಾತಾಡಿ.
ಈಗಲೇ ಹೇಳ್ತಿದ್ದೀನಿ, ಅರ್ಧ ಗಂಟೆಗೆ ನೀನು ಕಿಟಕಿಗಡೆ.
ಟೈಮ್ ಎಷ್ಟು ಇವ? ಟೈಮ್ ಟೈಮ್
ಟೈಮ್ ಟೈಮ್ ನೋಡ.
ವಾಚ್ ಇಲ್ಲ
ವಾಚ್ ಮನೆ ಬಿಟ್ಟು ಬಂದೆ ಅಪ್ಪ, ಹೊಸದೊಂದು ತಂಬ ಬರು.
ಓ ವಾಚ್ ಮನೇಲಿ ಬಿಟ್ಟು ಬಂದ್ಬಿಟ್ಟವನಂತೆ ಲೋಪರ್ ಮಗ.
ಹನ್ನೊಂದು ಇಪ್ಪತ್ತು.
ಮಚ್ಚ ಹನ್ನೊಂದು ಇಪ್ಪತ್ತು.
ಯಾರು ನೀವು ಫಾಲೋ ರಿಕ್ವೆಸ್ಟ್ ಕಳಿಸಿದ್ದಾರೆ? ಹುಡುಗಿ ಅನ್ಕಂಡೆ
ರಮೇಶ್ ಯಾಕೆ
ಒಂದ್ ಗಂಟೆ ಒಂದ್ ಗಂಟೆ ಬಿಡ್ತೀನಿ.
ಹುಡುಗಿ ಅನ್ಕಂಡೆ ಹುಡುಗ ಅಂತ ಬೇಜಾರಾಯ್ತು.
ಹ್ಮ್
ಹಾಫ್ ಆನ್ ಅವರು ಹನ್ನೆರಡು ಗಂಟೆಗೆ ಹನ್ನೆರಡು ಗಂಟೆಗೆ ಅವನು ಬಿಡ್ತಾನೆ. ಹನ್ನೆರಡು ಗಂಟೆಯಿಂದ ಹನ್ನೆರಡುವರೆ ಇವನು, ಹನ್ನೆರಡುವರೆಯಿಂದ ಬೆಳಗಿನ ಜಾವ ಐದು ಗಂಟೆವರೆಗೂ ನಾನು. ಓಕೆ ಬಾಯ್. ಹೇಳ
ಫ್ರೆಂಡ್ಸ್ ಹೆಂಗ್ ಗೊತ್ತಾ, ರೆಡ್ ಬಸ್ ಬುಕ್ ಮಾಡಿದ್ದೀವಿ ಅಂತ ಹೇಳಿದ್ವಿ. ಅವ್ನು ಏನೇನು ಆಸೆ ಇಟ್ಕೊಂಡಿದ್ದ ಗೊತ್ತಾ? ಹೇಳೋ.
ನಾನು ರೆಡ್ ಬಸ್ ಬುಕ್ ಮಾಡಿದ್ದ ಅಂತ ಹೇಳಿದೆ.
ಜೋರಾಗಿ ಹೇಳು.
ನಾನೇನು ಮಾಡಿದ್ದೆ, ರೆಡ್ ಬಸ್ ಅಂದರೆ ಸ್ಲೀಪರ್ ಕೋಚ್ ಇರುತ್ತೆ, ಚಾರ್ಜಿಂಗ್ ಕೇಬಲ್ ಇರ್ತೈತಿ, ಆರಾಮ ಮಲ್ಕೊಂಡೋಗಿ ಬೆಳಗ್ಗೆ ಎದ್ದೇಳ್ಬೇಕು ಅನ್ಕೊಂಡೆ.
ರೆಡ್ ಬಸ್ ಅಂದ್ರೆ ರೆಡ್ ಬಸ್ ಯಾಪ್ ಬರುತ್ತಲ್ಲ ಫ್ರೆಂಡ್ಸ್, ಅದ್ರಲ್ಲೇನೋ ಅನ್ಕೊಂಡ್ಬಿಟ್ಟಿದ್ದಾನೆ.
ಇಲ್ಲಿ ಕೆಂಪು ಕಲರ್ ಬಸ್ ಕರ್ಕೊಂಡ್ಬಂದು ಕುಂಡ್ರಿಸ್ತಾರೆ. ಈ ಬಸ್ಸಲ್ಲಿ ನಮ್ಮೂರಿಗೆ ಹೋಗೋಕ್ಕಾಗಲ್ಲ, ಮಂತ್ರಾಲಯ ಕರ್ಕೊಂಡು ಹೊಂಟಾರೆ. ಇಂಥವ್ರನ್ನ ಕಟ್ಕೊಂಡು ಏನು ಮಾಡ್ತೀರಾ?
ಬೆಳಗಿನ ಜಾವ ಐದು ಗಂಟೆವರೆಗೂ ಟ್ರಾವೆಲ್ ಮಾಡಬೇಕು. ಅದು ಎಂತ
ಟ್ರಾವೆಲ್ ಮಾಡಬೇಕು.
ಮಾಡಿದ್ದಾರೆ ಫ್ರೆಂಡ್ಸ್ ಇಲ್ಲಿ ಎಲ್ಲ ಸೇರ್ಕೊಂಡು
ನಿನಗೆ ಯಾವ ಬೇರೆ ಸೀಟ್ ಸಿಗ್ಲಿಲ್ಲ ನನಗೆ ತರುಣ.
ರೆಡ್ ಬಸ್ ಅಂತೇಳಿ ಕೆಂಪು ಬಸ್ ಹಚ್ಚಿದ್ರೆ ಗಂಡು ಮಕ್ಳು ತಗೊಂಬಂದು ಹೆಣ್ಮಕ್ಳು ಸೀಟ್ ಹಾಕೊಂಡ್ರಿ ಸರಿ.
ಮಹಿಳೆಯರ ಸೀಟ್ ಕುತ್ಕೊಂಡಿದೆ.
ಇನ್ನು ಈ ಕಣ್ಣಲ್ಲಿ ಏನೇನು ನೋಡ್ಬೇಕು ಈ ಜೀವನದಲ್ಲಿ, ಏನೇನು ಅನ್ಭವಿಸ್ಬೇಕು. ಇವರಿಬ್ರು ಜೊತೆ ಸೇರ್ಕೊಂಡು ಹಾಳಾಗೋದೆ ಗುರು. ನಾನು
ಅಲ್ಲ, ನಿನಗೆ ಮಹಿಳೆಯರಿಗೆ ಅಂತ ಅಷ್ಟು ದೊಡ್ಡದಾಗಿ ಹಾಕೋರೆ, ಬಂದು ಕೂತಿದೆಯಲ್ಲ, ನಾಚಿಕೆ ಆಗಲ್ವಾ ನಿನಗೆ?
ಗುರು ಕರ್ಕೊಬಂದು ಕುಂಡ್ರಿಸಿ, ಅದೇನಂತಾರೆ ನೋಡ್ರಿ ಗುರು, ಕರ್ಕೊಬಂದು ಕುಂಡ್ರಿಸಿ ಈ ಥರ ಮೋಸ ಮಾಡೋದು ತಪ್ಪು ಗುರು, ಒಳ್ಳೆ ಹುಡುಗರು.
ಇವಾಗ ನಾವು ಒಂದು ಚಾಲೆಂಜ್ ಮಾಡ್ತಾ ಇದೀವಿ, ಮೂವರನ್ನು ಸೈಲೆಂಟಾಗಿ ಕುತ್ಕೋಬೇಕು. ಯಾರು ಫಸ್ಟ್ ಮಾತಾಡ್ತಾರೋ ಅವ್ರು ಸೋತಂಗೆ. ರೆಡಿ ಏನ್ರಪ್ಪ?
ನನ್ನ ಮೇಲೆ ಚೆಲ್ ಮಾಡ್ತಾನ, ಹೂ ಮೇಲೆ ಚೆಲ್ಲಕ್.
ತರುಣ ಎಲ್ಲೋಗಿದ್ದೆ ಹೇಳು, ಎಲ್ಲೋಗಿದ್ದೆ?
ಏ ಹಿಂಗ್ ಬಂದು ಹಿಂಗ್ ಹೋದಲ್ಲ ಏನೋ ಕೇಳು.
ನಾನು ಇಲ್ಲಿ ವಾಶ್ರೂಮ್ ಎಲ್ಲ ಐತೆ ಅಂತ ಹುಡುಕ್ತಿದ್ದೀನಿ ಸುಮ್ಮನೆ.
ಇಲ್ಲೇ ಊರು ಹೋಗಿ ಬರ್ಲಿಲ್ಲ ನೋಡಿ.
ಅಲ್ಲಿ ಅದ್ರ ಹಿಂದೆ ಹೋಗಿದ್ದೀನಿ ಸೀದಾ.
ಬಳ್ಳಾರಿ ಬಸ್ ಸ್ಟ್ಯಾಂಡ್ ಇಲ್ಲಿ ವಾಶ್ರೂಮ್ ಹುಡುಕ್ತಿರೋ ಹುಡುಗ ಅಂದ್ರೆ ಇವನೇ. ಬರೋ ಇಲ್ಲಿ.
ಇಂಥವೆಲ್ಲ ವೀಡಿಯೋ ಮಾಡ್ಕೊಂಡು ನಮ್ಮನ್ನೆಲ್ಲ ಏನು ಮಾರಾಯ ನೀವು ಅಂತ.
ಆಯ್ತು, ನಿನಗೆ ಸಿಕ್ತಾ
ಅವ್ರು ಏನೋ ತಿನ್ಕೊಂಬರೋಣ ನೋಡಿ.
ಸಿಗ್ಲಿಲ್ಲ.
ವಾಶ್ರೂಮ್? ಸಿಕ್ತಾ?
ಏ ಅಲ್ಲಿ ಮೂಲೆಗೆ ಐತಲ್ಲಿ ಸಿಕ್ತು
ವಾಶ್ರೂಮ್ ಸಿಕ್ತೇನು ಕೇಳು.
ಹುಡುಗಿ ಬಂದು ನೋಡ ಅಣ್ಣ, ಅವ್ರು ಹಿಂಗ್ ಬರ್ತಾರೆ, ನಾವು ಹಿಂಗ್ ಹೋಗೋಣ.
ಸಿಕ್ತು ಹೋಗಿ ಬಂದೆ. ಎಲ್ಲಿದ್ದಾರ?
ಅಲ್ಲಿ ಅಲ್ಲಿ ಬರ್ತಾರೆ.
ಹುಡುಗಿ ಹುಡುಗಿ ಡ್ಯಾನ್ಸ್ ನೋಡಿರಿ. ಹಾಂ, ಅಲ್ಲಿಗೆ ಒಂದು ಕಾಂಟ್ಯಾಕ್ಟ್ ಆಗುತ್ತೆ.
ಆಯ್ ಹ್ಞೂ
ಬೈ ಜಲ್ದಿ. ಹ್ಞೂ ಏ ಇಲ್ಲೇ ಒಯ್ದ್ಬಿಟ್ಟಿಲ್ಲ, ಅಲ್ಲಿ ವಾಶ್ರೂಮ್ ಸಿಕ್ಕಿಲ್ಲ ಅಂತ.
ಸುಮ್ಮನೆ.
ಓಕೆ, ಟೈಮ್ ಎಷ್ಟ? ಟೈಮ್ ಎಷ್ಟು ಹೇಳೋ, ವಿಡಿಯೋದಲ್ಲಿ ಹೇಳ್ಬೇಕು. ಎರಡು ಗಂಟೆ.
ಸಮಯ ಎರಡು ಗಂಟೆ.
ಬಳ್ಳಾರಿಲಿ ಇದ್ದೀವಿ. ಬಳ್ಳಾರಿ ಬಸ್ ಸ್ಟ್ಯಾಂಡ್ ವಾಶ್ರೂಮ್ ಹುಡುಕ್ಬಿಟ್ಟು ಕೊನೆಗೂ ಒಯ್ದು ಬಂದವನೇ.
ಹೋಗಿ ಬಂದಿದ್ದಾನೆ.
ಹೆಂಗಿತ್ತು ವಾಶ್ರೂಮಿನ ಅನುಭವ?
ಹ್ಞೂ ಬಂದ್ವಿ ಕೊನೆಗೂ.
ಬಂದ್ಯಾ?
ನಮ್ಮ ತರುಣ ಏನೋ ಅರ್ಜೆಂಟ್ ಹೋಗ್ಬೇಕಂತ ಎಲ್ಲಿಗೋ.
ಫೈನಲಿ ಮಂತ್ರಾಲಯಕ್ಕೆ ಬಂದ್ವಿ. ನಮ್ಮ ಜೊತೆಗೆ ಒಂದು ಸಣ್ಣ ಹುಡುಗ ಬಂದಿದ್ದ, ಅವ್ನು ಮಿಸ್ ಆಗ್ಬಿಟ್ಟಿದ್ದ, ಮತ್ತೆ ಸಿಕ್ಕ ಇಲ್ಲಿದ್ದಾನೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ.
ಲೋಫರ್ ನನ್ನ ಮಗನೇ, ಇನ್ಯಾವ ರೂಮ್ ಸಿಗ್ಲಿಲ್ಲ, ಎತ್ತ ರೂಮ್ ಮಾಡಿದ್ಯೋ? ಹಾಂ
My option is best option.
Okay, ನಾವು ಇವತ್ತು ರೂಮ್ ಮಾತ್ರ ತೋರಿಸ್ತೀವಿ ಹೆಂಗಿದೆ ಅಂತ. ಇದು entrance, full blue colour. Entry ಆದರೆ ಒಂದು ಮಿರರು. ನಾನು ಕಾಣಿಸ್ತಿದ್ದೀನ?
Bathroom ನೋಡ್ಕೊ ಹೋಗು.
ಓಕೆ, ಇದು ನಮ್ಮ ಬೆಡ್ಡು. ಹಂದಿ ಬಿದ್ಕೊಂಡಂಗೆ ಬಿದ್ಕೊಂಡವನೇ.
ಆ ಬಾತ್ರೂಮ್ ಒಂದು ವಿಡಿಯೋ ಮಾಡ್ಕೊಂಡ್ ಹೋಗು.
ವಾಶ್ ಟಬ್ ಕೊಟ್ಟವ್ರೆ. ನೀರು ಬತ್ತವೋ ಇಲ್ಲ? ಏ ಬತ್ತವ ಬತ್ತವ ಬತ್ತವ. ಓಕೆ, ಇದು ನಮ್ಮ ಸ್ನಾನದ ಕೊಠಡಿ.
ಕೃಷ್ಣ, ಏಯ್ ಇಲ್ಲಡ, ನೀನ್ ಬರ್ತೀಯನಾ?
ಅಲೇ ಕೆಳಗೆಲ್ಲ ಕಾಣಿಸ್ತಲೆ.
ಇಲ್ಲಡ ಇಲ್ಲಡ, ಕೇಳಿಲ್ಲ ರೀ. ಹಿಂಗೆ ಎತ್ಕೊಳ ಒಂದು, ಹಿಂಗೆ ಎತ್ಕೊಂಡು ಇಲ್ಲಡ. ಇಷ್ಟೇ ಕಣ, ಸಿಂಪಲ್ ಆಗಿ
ಅಲೇ ನಾನು ನೋಡ್ರ, ಇಷ್ಟೇ ನೋಡ್ರ.
ತೋರ್ಸು, ಇಷ್ಟೇ.
ಹ್ಮ್
ನೀವು ಉಟ್ಕೊಂಡು ಉಟ್ಕೊಂಡು ಅಭ್ಯಾಸ ಮಾಡಿ, ನಿಮಗೆ ನಮಗೆ ಬರ್ಬೇಕಲ್ಲ.
ಒಂದು ಲುಂಗಿ ಉಟ್ಕೊಳಕ್ ಬರಲ್ಲ ಅಂದ್ಮೇಲೆ ನೀನ್ ಎಂತ ಗಂಡಸಲ್ಲೇ ನೀನು
ಅಡ್ಡಾಡು, ಏನ್ ತೊಡರ್ ಬೀಳುತ್ತಾ ಹೆಂಗೆ?
ಹ್ಮ್ ಹ್ಮ್ ನಾನೇ ಯಾವಾಗ
ಕೃಷ್ಣ? ಒಂದು ಲುಂಗಿ ಉಟ್ಕೊಳಕ್ ಬರಲಿಲ್ಲ ಅಂದ್ರೆ ನೀನ್ ಎಂತ ಗಂಡಸು ಅಂತ.
ಉಟ್ಕ ಇನ್ನೊಂದ್ಸತಿ.
ನೋಡಿಲ್ಲಿ ಮದ್ವೆ ಗಂಡು ಬಂದಂಗೆ ಬರ್ತವನೆ.
P B B P P P P
Okay, final ಆಗಿ ರೆಡಿ ಆದ್ವಿ, ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನಮ್ಮ ತರುಣ ನೋಡ್ರಿ ಹೆಂಗ್ ಕಾಣಿಸ್ತವನೆ.
ಹಿಂದಿ
ಮದುವೆ ಗಂಡ ತಮ್ಮ
ನಮ್ಮಿಬ್ರ ನಮ್ಮ ಮೂವರಲ್ಲಿ ಚಿಂದಿ ಕಾಣಿಸ್ತಾ ಇರೋದು ಅಂದ್ರೆ ನಮ್ಮ ಕೃಷ್ಣ.
ಹೈಯೆಸ್ಟ್ ಇರೋದಂದ್ರೆ ಇವನೇ.
ಅಲ್ಲಿ ಹಾಕ್ಸ್ಕೊಂತೀವಿ ಬಿಡಪ್ಪ, ಎಲ್ಲ ಹಾಕ್ತೀವಿ.
ನಮ್ಮೂರ ಗೌಡರಿಂದು ದಾ.
ಸ್ನೇಹಿತರೆ, ಏನಂದ್ರೆ ಇವಾಗಿನ ಒಂದು ಅದ್ಭುತ ವಿಷಯ, ಒಂದು ದೃಶ್ಯ ಕಾಣ್ತು.
ಹಾ,
ತೋರ್ಸು ತೋರ್ಸು ಅವ್ರಿಗೆ. ಏ ಕ್ಲಿಯರ್ ಆಗಿ ತೋರ್ಸು ಬ್ರೋ, ನಮ್ದೊಂದು ವಿಡಿಯೋ ಮಾಡು.
ಏನ್ ಏನಾಯ್ತು ಏನಾಯ್ತು?
ಅವ್ರದ್ದೊಂದು ಅಲ್ಲೋಡಲ್ಲಿ ಅಲ್ಲೋಡಿ ಹಿಂದಕ್ಕೆ ತಿರ್ಕೊಂಡು ನೋಡು ಅವ್ರು ಎಷ್ಟು ಎನರ್ಜಿಕ್ ಇದ್ದಾರೆ ಅವರು ಅಂತ.
ಫೈನಲಿ ದರ್ಶನ ಆಯ್ತು, ರಾಯರ ನೋಡಿದ್ವಿ. ನಮ್ಮ ತರುಣ್ ಅವ್ರು ಫುಲ್ಲು ಭಕ್ತಿಯಿಂದ ಕೂತ್ಕೊಂಡಿದ್ದಾರೆ. ಏನ್ ಮಾಡ್ತೀವಿ?
ಅಲ್ಲಿ ತೋರ್ಸಲ್ ಮೇಲೆ.
ಎಲ್ಲಿ ಹೋಗ್ತಿದ್ಯಾ?
ಪ್ರಸಾದಂ ಭೋಜನಾನಿತಿ
ಎಷ್ಟು ರಶ್ ಐತೆ.
ಹೇಳು, ಚಿಕ್ಕ ಮಕ್ಕಳಿಗೆ, ವಯಸ್ಸಾಗಿರೋರಿಗೆ, ಅಂಗವಿಕಲರಿಗೆ ಡೈರೆಕ್ಟ್ ಎಂಟ್ರಿ ಇರುತ್ತೆ.
ಹ್ಮ್ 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 ಮತ್ತೆ ಅವ್ನು ಚಿಕ್ಕ ಹುಡುಗನ್ ನಮ್ಮ ಜೊತೆ ಕರ್ಕೊಂಡು ಹೋಗ್ತಿದೀವಿ.
ನಿಮಗೆ ಇವನ್ನ ಮಿಸ್ ಆಗಿ ಆರು ವರ್ಷದ ಹುಡುಗ ಅಂದ್ಕೊಂಡು ನಾವೇ ಅದನ್ನಿಲ್ಲ, ಇವನಿಗೆಲ್ಲ ಇಪ್ಪತ್ತೈದು ವರ್ಷ ಅಂತೇಳಿ ಕರ್ಕೊಂಬರ್ತೀವಿ.
ಇಪ್ಪತ್ತೈದು ವರ್ಷ.
ಹ್ಞೂ ಇದು
ಹೆವಿ ರಶ್ ಐತೆ. ಪ್ರಸಾದ ತಿನ್ನಕ್ ಹೋಗ್ತಾ ಇದೀವಿ.
ಅವರಿಂದ ಅಳ್ತೀಯಾನೆ, ನನ್ನ ಕೈಲಿ ನಡೆಯೋಕ್ಕಾಗ್ತಿಲ್ಲ ಅಂತ.
ಹೊಟ್ಟೆ ಹಸಿವು ಅಂತಂದೇಳಿ ಅಳ್ತಿದ್ದಾನ ಅವನು.
ಮುಖ ನೋಡ್ರಿ ಹೆಂಗೆ ಮಾಡ್ಕೊಂಡಿದ್ದಾನೆ.
ಓಕೆ, ಪ್ರಸಾದ ಆಯ್ತು. ಹೆಂಗಿತ್ತ
ಒಳ್ಳೆ ಪ್ರಸಾದ
ಸಖತ್ತಾಗಿತ್ತು.
ಹೆಂಗಿತ್ತ ಅನ್ಬಾರ್ದು, ಪ್ರಸಾದ ಹೆಂಗಿದ್ರು ತಿನ್ಬೇಕು, ಅಷ್ಟು ಕಾಮನ್ ಸೆನ್ಸ್ ಇಲ್ವಾ?
ಸಖತ್ತಾಗಿತ್ತು, ಭಾಳ ಚೆನ್ನಾಗಿತ್ತು.
ಇವಾಗ ಚಪ್ಪಲಿ ಎಲ್ಲಿ ಬಿಟ್ಟಿದ್ರು ನೋಡ್ಕೊಂಡು ಚಪ್ಪಲಿ ಹಾಕೊಂಡು ಹೋಗ್ಬೇಕು.
ಮೊಸರನ್ನ ಅಂತೂ ಸೂಪರ್ ಆಗಿತ್ತು.
ನನಗೊಂದು ಕುತ್ಕೊಂಡು ಮಾಡಿದ್ರಾಯ್ತು
ಹೇಳ್ರ
ಏನಪ್ಪ ಏನು
ಏನಿಲ್ಲ, ಇದು ಇವತ್ತಿನ ವಿಡಿಯೋ ಎಲ್ಲ ನೋಡಿದ್ರಲ್ಲ.
ಹ್ಞೂ
ನಮ್ಮ ಚಿತ್ರದುರ್ಗದಿಂದ ನಿಮಗೆ ನಾವು ಮಂತ್ರಾಲಯಕ್ಕೆ ಬರಬೇಕು ಅಂದರೆ ನಾನು ನೀಟಾಗಿ ರಾತ್ರಿ ಹೇಳಿಲ್ಲ, ಇವಾಗ ಕ್ಲಿಯರಾಗಿ ಹೇಳ್ಬಿಡ್ತೀವಿ. ಇವಾಗ ಕ್ಲಿಯರಾಗಿ ಇದ್ದೀವಿ, ನಿದ್ದೆ ಮಾಡಿ. ರೆಡ್ ಬಸ್ ಬೇಕು ಅಂದರೆ ಹನ್ನೊಂದು ಇಪ್ಪತ್ತಕ್ಕೆ ನಮ್ಮ ದುರ್ಗ ಬಿಡುತ್ತೆ. ನೀವು ಎರಡು ದಿನ ಮುಂಚೆನೇ ಬುಕ್ ಮಾಡ್ಕೋಬೇಕು. ನಿಮಗೆ ಸ್ಲೀಪರ್ ಕೋಚ್ ಬೇಕು ಅಂದರೆ ಹತ್ತುವರೆಯಿಂದ ಹನ್ನೊಂದು ಗಂಟೆಗೆ ಬರುತ್ತೆ. ಅದು ಬೇಕಂದ್ರೆ ಒಂದು ವಾರದ ಮುಂಚೆನೇ ಬುಕ್ ಮಾಡ್ಕೋಬೇಕು, ಯಾಕಂದರೆ ಫುಲ್ ರಶ್ ಇರುತ್ತೆ.
ವೀಕೆಂಡ್ಸಲ್ಲಿ ಪಕ್ಕ ಒಂದು ವಾರ ಮುಂಚೆ ಬುಕ್ ಮಾಡಬೇಕು.
ಬುಕ್ ಬುಕ್ ಮಾಡಬೇಕು. ವೀಕ್ ಡೇಸಲ್ಲಾದರೆ ಆರಾಮಾಗಿ ಬರ್ಬೋದು ಎರಡು ದಿನ ಮುಂಚೆನೇ.
ಇಲ್ಲಾಂದ್ರೆ ಬರಲ್ಲ ಬರುತ್ತೆ.
ನಿಮಗೆ ಇಲ್ಲಿ ಬೆಳಿಗ್ಗೆ ಐದು ಗಂಟೆಗೆ ಬರುತ್ತೆ ಬಸ್ಸು, ರೆಡ್ ಬಸ್ ಆದರೆ. ಬಂದ್ಬಿಟ್ಟು ನೀವು ಬೇಕಾದ್ರೆ ರೂಮ್ ಮಾಡ್ಬೋದು. ರೂಮ್ ಮಾಡೋಕ್ಕಾಗಲಿಲ್ಲ ಅಂದರೆ ಒಳಗೆ ಹೋಗ್ಬಿಟ್ಟು ನಿಮ್ದೆಲ್ಲ ಮುಗಿಸ್ಕೊಂಬಿಟ್ಟು ದೇವ್ರ ದರ್ಶನ ಏಳುವರೆ ಎಂಟು ಗಂಟೆ ಮುಗ್ದೋಗ್ಬಿಡುತ್ತೆ. ಮತ್ತೆ ರಿಟರ್ನ್ ಊರಿಗೆ ಹೋಗ್ಬೋದು. ಏನಪ್ಪ ಈ ನನ್ನ ಮಗ
ಅಷ್ಟೇ, ಏನಿಲ್ಲ. ಭಾಳ ಬಿಸಿಲಿದೆ, ಆದಷ್ಟು ಒಂದು ಸ್ವಲ್ಪ ಛತ್ರಿ ಟವಲ್ಗಳು ಹಿಡ್ಕೊಂಡು ಬಿಸಿಲು
ಬಜೆಟ್ ಏನು ತಲೆ ಕೆಡ್ಸ್ಕೊಳಂಗಿಲ್ಲ ಫ್ರೆಂಡ್ಸ್, ಒಂದೇನು ಖರ್ಚಾಗಿಲ್ಲ ಜಾಸ್ತಿ.
ಈ ನನ್ನ ಮಗಂದು ಏನು ಖರ್ಚಾಗಿಲ್ಲ ಫಸ್ಟು. ಹಾಂ, ಎಂಟ್ನೂರು ರೂಪಾಯಿ ಹಾಕಿದ್ನಿ ಅಂತ ಬ ರೂಮ್ ಬಾಡಿಗೆ ಐನೂರು ರೂಪಾಯಿ ಕೊಟ್ಟಿದ್ದೆ ಅಂತ. ಅದು ಬಿಟ್ಟರೆ ಇನ್ನೇನೇನು ಮಾಡಿಲ್ಲ ಇವನು.
ಏನ
ಇವರು ಇವರು ಅಷ್ಟೇ ಮಸ್ತ್ ಫ್ರೆಂಡ್ಸ್, ಏನು ಮಾಡಿಲ್ಲ ಇವರು.
ಅಮ್ಮ ಅಂದ್ರೆ ಬಸ್ಸಿಗೆ ಬಂದು ಹೋಗ್ತಾನಂದ್ರೆ ಒಬ್ಬ ಮನುಷ್ಯಗೆ ಒಂದೂವರೆ ಸಾವಿರ ಇದ್ರೆ ಸಾಕು.
ಅಲ್ಲಿ ಹೊರಗಡೆ ಒಂದ್ ಎರಡು ಜೊತೆ ತಿಂಡಿ ತಿನ್ಸಿದ್ರೆ ಒಂದು ಆರುನೂರು ಬರ್ತದೆ.
ಹಾಂ,
ಅದೇ ಭಾಳ ಆಗುತ್ತೆ. ಒಂದೂವರೆ ಸಾವಿರ ಇದ್ರೆ ಸಾಕು, ಒಬ್ಬ ಮನುಷ್ಯ ಆರಾಮಾಗಿ ಬಂದು.
ಹೋಗ್ತಾ ಬರ್ತಾ ಟಿಕೆಟಿಗೆ ನಿಮಗೆ
ಹಾ,
ಎಂಟ್ನೂರು ರೂಪಾಯಿ ಚಾರ್ಜ್ ಆಗುತ್ತೆ.
ಎಂಟ್ನೂರು ರೂಪಾಯಿ ಆಗುತ್ತೆ.
ತೌಸಂಡ್ ಪರ್ಸನ್ಗಿದ್ರೆ ಸಾಕು ಖರ್ಚಿಗೆ, ಟಿಕೆಟ್ ಬಿಟ್ಟು.
ಹಾಂ, ಇಲ್ಲಿ ಖರ್ಚಿಗೆ
ಹ್ಮ್
ಎಂಟ್ನೂರು ರೂಪಾಯಿ ಬಸ್ ಚಾರ್ಜ್ಗೆ ಹೋಗುತ್ತೆ. ಉಳಿದಿದ್ದು ನೀವು ಎಷ್ಟು ಖರ್ಚು ಮಾಡ್ತೀವಿ ಅದ್ರ ಮೇಲೆ ಹೋಗುತ್ತೆ.
ಅದು ಬಿಟ್ಟಾಕ್ರಿ. ಇವಾಗ ಮತ್ತೆ ಮುಂದೆ ನಮ್ದು ಹೋಗೋದ
ಆರು ಮುಕ್ಕಾಲಿ ಬಸ್ ಐತೆ, ನಾಲ್ಕೂವರೆ ಎದ್ದೇಳ್ಸಿ ಕುಂಡ್ರಿಸಿದಾರೆ ಇಲ್ಲಿ. ಇನ್ನ ಇನ್ನ ನೆಮ್ಮದಿಯಾಗಿ ಇನ್ನೂ ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ.
ಏನಾದ್ರು ತಿನ್ಕೊಡೋ. ಇಲ್ಲಿ ಮ ಅಲ್ಲ, ಇಲ್ಲಿ ಮಂತ್ರಾಲಯದಲ್ಲಿ ಒಂದು ಸ್ಪೆಷಲ್ ಐತೆ, ಚಿತ್ರಾನ್ನ ಬದನೆಕಾಯಿ ಬಜ್ಜಿ ಸಕ್ಕತ್ತಾಗಿ ಮಾಡ್ತಾರೆ.
ಅದನ್ನ ಐದು ಗಂಟೆಗೆ ಹೋಗಿದ್ರು ತಿನ್ಬೋದಿತ್ತು ನಾವು.
ಬಸ್ ಮಿಸ್ ಆದ್ರೆ ಮತ್ತೆ ತಿರ್ಗಾ
ಬದ್ನೆಕಾಯಿ ಬೇಕಾದ್ರೆ ಮಿಸ್ ಮಾಡ್ಕೊಂಡ್ವಿ, ಬಸ್ ಮಿಸ್ ಮಾಡ್ಕೊಳಲ್ಲ.
ಏನ್ ಬದ್ನೆಕಾಯಿ ಹಿಡ್ಕೊಂಡು ಜೇಬ್ ಹಿಡ್ಕೊಂಡು ಓಡೋಗ್ಬಿಡ್ತಿದ್ದ?
ತಿನ್ನೋದೇ ಇಲ್ಲ ಹಂಗೆ ಹೋಗು.
ಅದಕ್ಕೆ ಬೇಡ ಅಂತಂದೇಳಿ ಬೇಗ ಎಬ್ಬಿಸಿದ್ದು.
ಏನ್ ಮಾಡೋದು ಹೇಳ್ರಿ ಇಂಥವ್ರನ್ನ ಕಟ್ಕೊಂಡು.
ಓಕೆ, ನೆಕ್ಸ್ಟ್
ಬರೀ ಬದ್ನೆಕಾಯಿ ಚಿತ್ರಾನ್ನ ತಿನ್ನಕ್ಕೆ ಎರಡೂವರೆ ಗಂಟೆ ಇದು ಮಾಡ್ಕೊಂಡಿದ್ದಾರೆ ನಮ್ಮನ್ನು.
ಅಲ್ಲಿ ರೆಕಾರ್ಡ್ ಆಗ್ತಾ ಇರ್ತದೆ ಬಿಡು. ಸರಿ, ಇವಾಗ ಹೊರಡೋಣ. ಹೆಂಗೈತೆ ರಿವ್ಯೂ ಕೊಡು.
ತಿಂದು ಬಿಟ್ಟು ಹೇಳ್ತೀನಿ.
ಆರು ನಲ್ವತ್ತೈದು ಬಸ್ ಬಿಡ್ತು.
ನಲವತ್ತೈದು.
ಹನ್ನೆರಡುವರೆಗೆ ದುರ್ಗಕ್ಕೆ ಹೋಗುತ್ತಂತೆ. ಅಲ್ಲಿವರೆಗೂ ವಿಡಿಯೋ ಮಾಡಲ್ಲ.
ಹನ್ನೆರಡುವರೆಗೆ ಹೋಗ್ತೀನಿ ಅಂತ ಹೇಳಿದ್ದಾರೆ ಡ್ರೈವರ್ ಅಂಕಲ್.
ಫೈನಲಿ ನಮ್ಮ ರಾಯರ ಊರು ಬಿಟ್ವಿ.
ನಾವೆಲ್ಲ ಮನೆ ಹೋಗ್ತಾ ಇದೀವಿ.
ಫೈನಲಿ ದುರ್ಗ ಬಂದ್ವಿ. ಟೈಮು ಒಂದು ಗಂಟೆ.
ಹ್ಞೂ,
ನೆಕ್ಸ್ಟ್ ಟ್ರಿಪ್ ಯಾವಾಗ?
ನನಗೆ ಇನ್ನೇನ ಫೋನ್ ಮಾಡ್ರಿ ನೋಡು. ಹಳೆ ಹಳೆವು.
ಸ್ಥಳ ಅದಾದ್ಮೇಲೆ ಗೋವಾ.
ಹಾ,
ಧರ್ಮಸ್ಥಳ.
ಧರ್ಮಸ್ಥಳ ಓಕೆ, ಗೋವಾ ಡೌಟು.
ಗೋವಾ ಹೋಗ್ತೀವಿ.
ಸರಿ, okay friends, good night. Next ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್.